ಬೆಳಗಿನ ಹಳ್ಳಿ ಮಣ್ಣಿನ ಸುವಾಸನೆ, ಗಾಳಿಯ ತಂಪು, ಹಸಿರು ಹೊಲಗಳು. ಈ ಶಾಂತಿಯಲ್ಲಿ ರಮಣನ ಎಂಬ ಮರಕಡಿಯುವವನು ತನ್ನ ದುರಾಸೆಯ ಕನಸುಗಳನ್ನು ಹೊತ್ತಿದ್ದ. ಅವನ ಹೆಂಡತಿ ಸೀತಾ ಹಸಿರು ಮರಗಳಂತೆ ಶಾಂತ, ಪ್ರಕೃತಿಯನ್ನು ಪ್ರೀತಿಸುವವಳು. ಅದೇ ಹಳ್ಳಿಯಲ್ಲಿ ಒಬ್ಬ ವಯಸ್ಸಾದ ಗಂಗಾ ತಾತ, ಹಳ್ಳಿಯ ಹಿರಿಯ ಜ್ಞಾನಿ, ಎಲ್ಲರಿಗೂ ಪ್ರೇರಣೆ ನೀಡುವ ಪ್ರಕೃತಿ ಸ್ನೇಹಿ. ರಮಣ ತನ್ನ ಕತ್ತರಿಯೊಂದಿಗೆ ಹೊರಟು ದಾರಿ ನೋಡುತ್ತಾ,
ಈ ಮರಗಳನ್ನು ಕತ್ತರಿಸಿದರೆ ಪಟ್ಟಣದಲ್ಲಿ ದೊಡ್ಡ ವ್ಯಾಪಾರ ಮಾಡಬಹುದು. ಸಾಕಷ್ಟು ಹಣ ಬರಲಿದೆ.
ಸೀತಾ ಒಳಗಡೆ ಅಡುಗೆ ಮಾಡುತ್ತಿರುತ್ತಾಳೆ. ಆಗ ರಮಣ ಬಂದನು.
ರಮಣ, ಎಷ್ಟು ಕಷ್ಟದಿಂದ ಈ ಹಳ್ಳಿ ಹಸಿರು ಇದೆ. ಮರಗಳನ್ನು ಕಡಿಯಬೇಡ. ತಾತ ಹೇಳ್ತಾರೆ, ಮರವೇ ಜೀವನ.
ಹಣವಿಲ್ಲದೆ ಜೀವನ ನಡೆಯುತ್ತಾ? ಮರ ಕಡಿಯೋದು ಮಾತ್ರ ನನ್ನ ದಾರಿ.
ಸೀತಾ ತಲೆ ಬಾಗುತ್ತಾಳೆ, ಕಳವಳದಿಂದ ನೋಡುತ್ತಾಳೆ. ಮರದ ನೆರಳಲ್ಲಿ ಹಳ್ಳಿಯ ಮಕ್ಕಳು ಪ್ರತಿದಿನ ಆಟವಾಡುತ್ತಿದ್ದರು. ಅದೇ ಮರ ಈಗ ಅಪಾಯದಲ್ಲಿತ್ತು. ರಮಣ ಕತ್ತರಿ ಹೊಡೆದಂತೆ ಕಾಗೆಗಳು ಜೋರಾಗಿ ಕವಿದು ಹಾರುತ್ತವೆ. ಗಂಗಾ ತಾತ ರಮಣನ ಬಳಿ ಓಡಿ ಬರುತ್ತಾರೆ.
ರಮಣ, ನಿಲ್ಲು ಮಗ. ಈ ಮರ ಹಳ್ಳಿಯ ಉಸಿರು.
ತಾತ, ನನಗೆ ಹಣ ಬೇಕು. ನಿಮ್ಮ ಹಳ್ಳಿಯ ಉಸಿರು ನನ್ನ ಹೊಟ್ಟೆ ತುಂಬಲ್ಲ.
ರಮಣ ಮರದ ಕೊಂಬೆ ಕಡಿಯುತ್ತಿದ್ದಂತೆಯೇ ಗಾಳಿ ಬಿರುಸಾಗುತ್ತದೆ. ಮಿಂಚು ಹೊಳೆಯುತ್ತದೆ. ಮರದ ಎಲೆಗಳು ಗಾಳಿಯಲ್ಲಿ ಶಬ್ದ ಮಾಡುತ್ತಾ ಕಿಡಿ ಹೊಡೆಯುವಂತೆ ಹಠಾತ್ ಮಳೆ ಸುರಿಯಿತು. ಇದು ಪ್ರಕೃತಿಯ ಮೊದಲ ಎಚ್ಚರಿಕೆ. ರಮಣ ತಲೆ ತಿರುಗಿಸಿ ನೋಡುತ್ತಾನೆ, ಆದರೆ ದುರಾಸೆ ಬಿಟ್ಟು ಹೋಗುವುದಿಲ್ಲ. ಹಳ್ಳಿ ಮಂದಿರದ ಬಳಿ ಜನರು ಸೇರಿದ್ದಾರೆ.
ಈ ರಮಣ ಮರಗಳನ್ನು ಹಾಳು ಮಾಡುತ್ತಿದ್ದಾನೆ. ಇದನ್ನು ಮೊದಲು ನಿಲ್ಲಿಸಬೇಕು.
ಮರ ಇಲ್ಲದೆ ಮಳೆಯಿಲ್ಲ, ಬೆಳೆಯಿಲ್ಲ. ಹೀಗಾದಲ್ಲಿ ನಮ್ಮ ಜೀವನ ಹೇಗೆ ನಡೆಯುತ್ತದೆ? ಎಲ್ಲರೂ ಸೇರಿ ಮಾತಾಡೋಣ.
ಮರವನ್ನು ಉಳಿಸುವುದು ನಮ್ಮ ಕರ್ತವ್ಯ. ಆದ್ರೆ ಕೋಪವಿಲ್ಲದೆ, ಅವನಿಗೆ ಯಾವುದೇ ಹಾನಿ ಮಾಡದೆ, ಬುದ್ಧಿವಂತಿಕೆಯಿಂದ ರಮಣನ ಮನಸ್ಸು ಬದಲಿಸೋಣ.
ಅರ್ಧರಾತ್ರಿ ಆಗಿರುತ್ತೆ. ಕತ್ತಲೆ, ಮೋಡಗಳು, ಜೋರಾಗಿ ಮಿಂಚು, ಗುಡುಗು, ಮಳೆ. ಗಾಳಿಯಲ್ಲಿ ರಮಣ ಸಿಲುಕಿರುತ್ತಾನೆ. ರಮಣ ಕತ್ತರಿಸಿದ ಮರದ ಬೇರು ಹಳ್ಳಿಯ ದಾರಿಯಲ್ಲಿ ಬಿದ್ದಿತ್ತು. ಗಾಳಿ ಬಿರುಸಾಗಿ ಬೀಸಿತು. ಹಳ್ಳಿಯ ಮನೆಗಳಿಗೆ ನೀರು ನುಗ್ಗಿತು. ರಮಣ ಮನೆಗೆ ಹಿಂತಿರುಗಲು ಪ್ರಯತ್ನಿಸುತ್ತಾನೆ. ಕೊಂಬೆಗಳು ದಾರಿಗೆ ಅಡ್ಡಿ ಮಾಡುತ್ತವೆ.
ಇದೇನು, ದಾರಿ ಮುಚ್ಚಿ ಹೋಗಿದೆ. ನಾನು ಮಾಡಿದ್ದೇ ಕಾರಣವೋ? ನಾನು ಈಗ ಏನು ಮಾಡಲಿ? ಈ ಮಳೆ ಬೇರೆ ಬರುವ ಹಾಗಿದೆ.
ಅವನು ಕತ್ತಲೆಯಲ್ಲೇ ನಡುಗುತ್ತಾನೆ. ಮಿಂಚು ಹೊಡೆಯುತ್ತದೆ. ರಮಣ ತುಂಬಾ ಭಯದಿಂದ, ಬೇಜಾರಿನಿಂದ ಅಲ್ಲೇ ಕುಳಿತು ರಾತ್ರಿ ಪೂರ್ತಿ ದುಃಖ ಪಡುತ್ತಾನೆ. ಬೆಳಗಿನ ಬೆಳಕು ಕರಿದಿದೆ, ಮಳೆ ನಿಂತಿದೆ, ಹಳ್ಳಿಯ ದಾರಿ ಸ್ಪಷ್ಟವಾಗಿದೆ. ಮರುದಿನ ರಮಣ ತುಂಬಾ ದುಃಖದಿಂದ ಗಂಗಾ ತಾತನ ಬಳಿ ಬರುತ್ತಾನೆ.
ತಾತ, ನಾನು ತಪ್ಪು ಮಾಡಿದ್ದೇನೆ. ನನ್ನ ದುರಾಸೆ ಹಳ್ಳಿಗೆ ಹಾನಿ ತಂದುಕೊಟ್ಟಿದೆ. ನನ್ನನ್ನು ಕ್ಷಮಿಸಿ. ನಾನು ಇನ್ನು ಎಂದೂ ಇಂತಹ ತಪ್ಪು ಮಾಡುವುದಿಲ್ಲ.
ತಪ್ಪು ಒಪ್ಪಿಕೊಂಡೆವು ಅಂದರೆ ಪ್ರಕೃತಿ ನಮ್ಮನ್ನು ಕ್ಷಮಿಸುತ್ತದೆ. ಪಶ್ಚಾತ್ತಾಪಕ್ಕಿಂತ ಮತ್ತೊಂದು ಪರಿಹಾರ ಇಲ್ಲ. ನೀನು ಮಾಡಿರುವ ತಪ್ಪಿಗೆ ನಾವು ಈಗ ಗಿಡ ನೆಟ್ಟು ನಷ್ಟ ಸರಿಪಡಿಸೋಣ. ಬಹುಶಃ ಆಗ ಪ್ರಕೃತಿ ನಮ್ಮನ್ನು ಕ್ಷಮಿಸಬಹುದು. ಬನ್ನಿ, ಕೆಲಸ ಶುರು ಮಾಡೋಣ.
ಮಕ್ಕಳು, ಹಳ್ಳಿಗರು, ರಮಣ ಸೇರಿ ಗಿಡ ನೆಡುತ್ತಿರುತ್ತಾರೆ. ಹಸಿರು ತೋಟಗಳು, ಹಕ್ಕಿಗಳ ಕೂಗು ಎಲ್ಲವೂ ಕಿವಿಗೆ
ಈ ಗಿಡಗಳು ನಮ್ಮ ಮಕ್ಕಳ ಭವಿಷ್ಯ. ಗಿಡಗಳು ಎಂದಿಗೂ ನಮ್ಮ ಕೈ ಬಿಡುವುದಿಲ್ಲ. ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಹೊಣೆಯಾಗಿದೆ. ನಾವು ನಮ್ಮ ಕರ್ತವ್ಯ ಎಂದಿಗೂ ಮರೆಯಬಾರದು.
ನನ್ನ ದುರಾಸೆ ನನಗೆ ಪಾಠ ಕಲಿಸಿದೆ. ಇನ್ನುಳಿದ ಬದುಕು ಮರಗಳನ್ನು ಕಾಪಾಡಲು ಶುರು ಮಾಡೋಣ. ಆಸೆಯೇ ದುಃಖಕ್ಕೆ ಮೂಲ ಎನ್ನುವುದು ಹಿರಿಯರು ಸುಮ್ಮನೆ ಹೇಳಿಲ್ಲ.
ಹೀಗೆ ರಮಣ ಪ್ರಕೃತಿಯ ಶಿಷ್ಯನಾದ. ಅನೇಕ ಮರಗಳನ್ನು ನೆಟ್ಟನು. ಹಳ್ಳಿ ಮತ್ತೆ ಹಸಿರಾಯಿತು. ಪ್ರಕೃತಿಯೇ ಅವನಿಗೆ ಪಾಠ ಕಲಿಸಿತು. ಹಳ್ಳಿಯ ಜನರೆಲ್ಲ ಒಟ್ಟಾಗಿ ಸಂತೋಷವಾಗಿದ್ದರು. ಮಕ್ಕಳ ಆಟ ಹಳ್ಳಿಗೆ ಇನ್ನೂ ಹೆಚ್ಚು ಸೊಬಗು ತಂದಿತು.
ದುರಾಸೆ ನಾಶಕ್ಕೆ ದಾರಿ. ಮರಗಳನ್ನು ಕಾಪಾಡಿದರೆ ಭವಿಷ್ಯ ಕಾಪಾಡಿದಂತೆ.